ಕುಮಟಾ ತಾಲೂಕಿನ ಹಿರೇಗುತ್ತಿಯ ಸೆಕೆಂಡರಿ ಹೈಸ್ಕೂಲ್ ಮೈದಾನದಲ್ಲಿ ಹಮ್ಮಿಕೊಂಡ ಕುಮಟಾ ತಾಲೂಕು ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ವಿಜೃಂಭಣೆಯಿಂದ ನಡೆಯಿತು. ಸಮ್ಮೇಳನಾಧ್ಯಕ್ಷರಾದ ಹಿರಿಯ ಸಾಹಿತಿ ಬೀರಣ್ಣ ನಾಯ್ಕರು ಸಾಹಿತ್ಯ ಸಮ್ಮೇಳನಗಳು ನಮ್ಮ ಭಾಷೆ, ಸಂಸ್ಕೃತಿಯನ್ನ ಮುಂದಿನ ತಲೆಮಾರಿಗೆ ದಾಟಿಸುವ ಆಧ್ಯಾತ್ಮಿಕ ಯಂತ್ರಗಳಾಗಿವೆ ಎಂದು ಅಭಿಪ್ರಾಯಪಟ್ಟರು. ಕುಮಟಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹಿರೇಗುತ್ತಿಯ ಸೆಕೆಂಡರಿ ಹೈಸ್ಕೂಲ್ ಮೈದಾನದ ಆರ್ ಬಿ ನಾಯಕ್ ವೇದಿಕೆಯಲ್ಲಿ ಹಮ್ಮಿಕೊಂಡ ಕುಮಟಾ ತಾಲೂಕು ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಿ ಮಾತನಾಡಿದ ಹಿರಿಯ ಸಾಹಿತಿ ಬೀರಣ್ಣ ನಾಯ್ಕ ಅವರು, ಕನ್ನಡವನ್ನು ಕೇವಲ ಮಾತನಾಡುವ ಭಾಷೆಯಾಗಿ ನೋಡದೆ ಬದುಕುವ ಭಾಷೆಯನ್ನಾಗಿ ಮಾಡೋಣ. ಕನ್ನಡಿಗರೆಲ್ಲರೂ ಮಾತೃಭಾಷೆಯನ್ನು ಪ್ರೀತಿಸಿ ಗೌರವದಿಂದ ಕಾಣೋಣ. ನಮ್ಮೆಲ್ಲರ ಮನಗಳಲ್ಲಿ ಕನ್ನಡ ಜಾಗೃತಿಯಾಗಲಿ. ಕನ್ನಡ ನಾಡು ಅರಳಿ ಬೆಳಗುವ ಸಂಕಲ್ಪದೊಂದಿಗೆ ನಾವೆಲ್ಲ ಕಟಿಬದ್ಧರಾಗೋಣ ಎಂದು ಕರೆ ನೀಡಿದರು.
ಬಾರಿಸು ಬಾರಿಸು ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕೈಸಿಗೆ ಕಣ್ಣೀರು ಸುರಿಸು, ನಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ದುಂದುಮುವ ಓ ಕರ್ನಾಟಕ ಹೃದಯ ಶಿವ. ಶೈಸ ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ ಕವಿ ಋಷಿ ಸಂತರ ಆದರ್ಶದಲ್ಲಿ ಸರ್ವೋದಯ.
ಸಾಹಿತ್ಯ ಸಮ್ಮೇಳನವನ್ನ ಪುತ್ತೂರು ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ನರೇಂದ್ರ ರಾಯ್ ಅವರು ಉದ್ಘಾಟಿಸಿ ಮಾತನಾಡಿದರು. ಸಾಹಿತ್ಯ ಸಮ್ಮೇಳನಗಳು ಇತ್ತೀಚೆಗೆ ನಗರ ಕೇಂದ್ರೀಕೃತವಾಗುತ್ತಿರುವ ಕಾಲಘಟ್ಟದಲ್ಲಿ ಐತಿಹಾಸಿಕ ಹಿನ್ನೆಲೆಯುಳ್ಳ ಹಿರೇಗುತ್ತಿ ನೆಲದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಿರುವುದು ಹೆಮ್ಮೆಯ ಸಂಗತಿ. ಇದು ಕನ್ನಡಿಗರ ಐಕ್ಯತೆಯ ಪ್ರತೀಕವಾಗಿದೆ ಎಂದು ಹೇಳಿದರು.
ನಮಗೆ ಅತ್ಯಂತ ಹೆಚ್ಚು ದಕ್ಷಿಣ ಭಾರತದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಪ್ರತಿ ಸಲ ಆ ಜ್ಞಾನಪೀಠ ಪ್ರಶಸ್ತಿಗಳ ಮುಖವಾಡಗಳನ್ನು ತೋರಿಸಿ ನಾವು ಹೆಮ್ಮೆ ಪಡ್ತೇವೆ. ತಮಿಳುನಾಡಲ್ಲಿ ಅಧಿಕಾರಕ್ಕೆ ಬಂದ ಎಲ್ಲ ರಾಜಕಾರಣಿಗಳ ಒಂದು ಪಟ್ಟಿ ತಗೊಂಡು ನೋಡಿ, ಅಣ್ಣಾದೊರೆ ಇರ್ಬೋದು, ಕಾಮರಾಜ್ ಇರ್ಬೋದು, ಎಂ ಜಿ ರಾಮಚಂದ್ರನ್ ಇರ್ಬೋದು, ಜಯಲಲಿತಾ ಇರ್ಬೋದು, ಕರುಣಾನಿಧಿ ಇರ್ಬೋದು, ಅತ್ಯಂತ ಮೇಧಾವಿಗಳು, ಸಾಹಿತಿಗಳು, ಬರಹಗಾರರು, ಕಲಾವಿದರು, ಸಿನಿಮಾ ನಿರ್ದೇಶಕರು, ನಟರು ಎಲ್ಲರೂ ಆಗಿ ಅವರು ಮೊದಲು ಪ್ರೀತಿಸಿದ್ದು ಭಾಷೆಯನ್ನ.
ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಆಶಯ ನುಡಿಗಳನ್ನಾಡಿ, ಸಾಹಿತ್ಯ ಸಮ್ಮೇಳನ ಯಶಸ್ಸಿಗೆ ಹಿರೇಗುತ್ತಿ ಊರಿನ ಎಲ್ಲ ಸುಮನಸ್ಸುಗಳು ತಮ್ಮ ಮನೆಯ ಕಾರ್ಯಕ್ರಮವೆಂಬಂತೆ ಎಲ್ಲ ಜವಾಬ್ದಾರಿ ಹೊತ್ತು ಸಮ್ಮೇಳನದ ಯಶಸ್ಸಿಗೆ ಕಾರಣೀಕರ್ತರಾದರು. ಹಗಲು ರಾತ್ರಿ ಎನ್ನದೆ ಆರಂಭದಿಂದ ಕೊನೆಯ ತನಕ ಎಲ್ಲ ವ್ಯವಸ್ಥೆಗಳನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದು ನೋಡಿದರೆ ನಮ್ಮ ಹಳ್ಳಿ ಗ್ರಾಮೀಣ ಭಾಗಗಳಲ್ಲಿಯೂ ಕನ್ನಡ ನಮ್ಮೊಳಗಿನ ಸಂಸ್ಕೃತಿ ಇನ್ನೂ ಜೀವಂತವಾಗಿದೆ ಎಂದು ಅರ್ಥೈಸಿಕೊಂಡೆ. ಇದಕ್ಕೆಲ್ಲ ಈ ನೆಲದ ಸಂಸ್ಕೃತಿ, ಪ್ರೀತಿ, ಅಭಿಮಾನವೇ ಕಾರಣವಾಗಿದೆ ಎಂದರು.
ನಾನು ನಿನ್ನೆ ಐದು ಗಂಟೆಗೆ ಇಲ್ಲಿ ಬಂದಿದ್ದೆ. ಬರುವಾಗ ಬಂಟಿಂಗ್ಸ್ಗಳು, ಪಟಾಕಿಗಳು ಹಾರಾಡ್ತಾ ಇದ್ವು. ಮುಂದೆ ಬಂದು ನೋಡ್ತೀನಿ, ನನ್ನ ಈ ಊರಿನ ಯುವಕ ಸಂಘದ ಹುಡುಗರು ಆ ಹೆದ್ದಾರಿಯಲ್ಲಿ ಏಣಿಯನ್ನ ಹಾಕಿಕೊಂಡು, ಇಲ್ಲ ಒಬ್ಬರ ಹೆಗಲ ಮೇಲೆ ಇನ್ನೊಬ್ಬರು ನಿಂತುಕೊಂಡು ಆ ಬಾವುಟವನ್ನ ಕಟ್ತಿದ್ರು. ನಾನು ಅಂದ್ಕೊಂಡೆ, ಇದನ್ನ ನನಗೆ ನಗರದಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ, ಇದನ್ನ ನನಗೆ ಪಟ್ಟಣದಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ.
ಏನಾದ್ರೂ ಕನ್ನಡ ಇವತ್ತು ಜೀವಂತವಾಗಿದೆ, ಏನಾದ್ರೂ ಇವತ್ತು ನಮ್ಮೊಳಗಿನ ಸಂಸ್ಕೃತಿ ಇನ್ನೂ ಜೀವಂತ ಆಗಿದೆ ಅಂತ ಹೇಳಿದ್ರೆ ಅದು ಹಳ್ಳಿಗಳಲ್ಲಿಯೇ ಇದೆ, ಅದು ಗ್ರಾಮೀಣ ಭಾಗದಲ್ಲಿಯೇ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಎಲ್ಲಿ ಮನಸ್ಸಿನೊಳಗಡೆ ಈ ಊರಿನ ಈ ನೆಲದ ಪ್ರೀತಿ ಇರ್ತದೋ, ಈ ನೆಲದ ಸಂಸ್ಕೃತಿ ಇರ್ತದೋ, ಈ ನೆಲದ ಅಭಿಮಾನ ಇರ್ತದೋ, ಈ ನೆಲದಲ್ಲಿ ನಾನು ಏನಾದ್ರೂ ಮಾಡಿ ತೋರಿಸ್ಬೇಕು, ನನ್ನ ಊರಿನಲ್ಲಿ ನಡೆಯುವ ಕಾರ್ಯಕ್ರಮದ ಯಶಸ್ಸನ್ನ ಬರುವ ಜನರಿಗೆ ತೋರಿಸ್ಬೇಕೆನ್ನುವ ಕಳಕಳಿ ಇರ್ತದೋ, ಅಲ್ಲಿ ನಿಜವಾದ ಸಂಘಟನೆ ಇರ್ತದೆ, ಸಂಘಟನೆಯ ಶಕ್ತಿ ಇರ್ತದೆ. ಆ ಶಕ್ತಿಯನ್ನ ಯುವಕ ಸಂಘದ ಹುಡುಗರು ಮಾಡಿಕೊಟ್ಟಿದ್ದಾರೆ. ಮೊದಲಿಗೆ ಅವರಿಗೆ ಅಭಿನಂದನೆಯನ್ನ ಸಂದರ್ಶಲಿಕ್ಕೆ ಬಯಸ್ತೇನೆ.
ಹಿರೇಗುತ್ತಿ ಮಹಾತ್ಮ ಗಾಂಧಿ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಹೊನ್ನಪ್ಪ ನಾಯ್ಕ್ ಮತ್ತು ಕರವೇ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಕರ್ ಮಾತನಾಡಿ, ಹಿರೇಗುತ್ತಿಯ ಈ ಪುಣ್ಯ ನೆಲದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮೇಳೈಸಿರುವುದೇ ನಮಗೆಲ್ಲರಿಗೂ ಹೆಮ್ಮೆ. ನಾಡು ಕಂಡ ಹಿರಿಯ ಸಾಹಿತಿ ಬೀರಣ್ಣ ನಾಯ್ಕ್ ಅವರು ಸರ್ವಾಧ್ಯಕ್ಷ ಸ್ಥಾನ ಅಲಂಕರಿಸಿದ್ದು ಸಮ್ಮೇಳನಕ್ಕೆ ಇನ್ನಷ್ಟು ಕಳೆ ಬಂದಿದೆ. ತಮ್ಮ ಸೇವೆಯುದ್ದಕ್ಕೂ ಪ್ರಾಮಾಣಿಕ ಸೇವೆ ಸಲ್ಲಿಸುವ ಮೂಲಕ ಅಸಂಖ್ಯಾತ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಬೀರಣ್ಣ ನಾಯ್ಕ್ ಅವರ ಮಾರ್ಗದರ್ಶನ ನಮಗೆಲ್ಲ ಪ್ರೇರಣೆಯಾಗಲಿದೆ. ಕನ್ನಡ ಭಾಷೆ, ನೆಲ, ಜಲದ ಬಗ್ಗೆ ಹೋರಾಟಗಳು ನಡೆಯಬೇಕು. ಅಂದಾಗ ಮಾತ್ರ ಕನ್ನಡ ಭಾಷೆ ಶಾಶ್ವತವಾಗಿ ಸಶಕ್ತವಾಗಿರಲು ಸಾಧ್ಯ. ಯುವ ಜನತೆ ಸಾಹಿತ್ಯಾಭಿಮಾನದಿಂದ ವಿಮುಖರಾಗುತ್ತಿದ್ದಾರೆ. ಅಂತ ಯುವಕರಿಗೆ ಕನ್ನಡ ನಾಡುನುಡಿಯ ಬಗ್ಗೆ ಅಭಿಮಾನ ತುಂಬುವ ಕಾರ್ಯವಾಗಬೇಕು ಎಂದರು.
ಯುವಕ ಸಂಘದವರು, ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಏನು ಈ ಒಂದು ಸಹಕಾರ ನೀಡಿದ್ದಾರೆ, ಅವರೆಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಅವರಿಗೆ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಾನೊಬ್ಬ ಕನ್ನಡ ಹೋರಾಟಗಾರನಾಗಿ ಹೇಳ್ತೇನೆ, ಈ ರೀತಿಯ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಪ್ರತಿ ವರ್ಷ ಕುಮಟಾ ತಾಲೂಕಾ ಸಮ್ಮೇಳನ ಹಾಗೂ ಜಿಲ್ಲಾ ಸಮ್ಮೇಳನ ಹಾಗೂ ಅನೇಕ ಹೋರಾಟ ಕನ್ನಡ ಹೋರಾಟಗ ಸಂಘಟನೆಯಿಂದ ಹೋರಾಟ ನಡೀದೇ ಇದ್ದರೆ ಮುಂದೊಂದಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಕನ್ನಡವನ್ನು, ಕನ್ನಡಿಗರಿಗೆ ಆಗ್ತಾ ಇರೋ ಅನ್ಯಾಯವನ್ನು ಬಡದೆಬ್ಬಿಸುವಂಥವ್ರು ಯಾರೂ ಇರಲ್ಲ. ಅಂಥ ಪರಿಸ್ಥಿತಿಯನ್ನು ತಂದೊಡಬಾರ್ದು ಅಂಥೇಳಿ ಈ ರೀತಿಯ ಕಾರ್ಯಕ್ರಮಗಳು ವರ್ಷ ವರ್ಷ ನಡೀತದೆ.
ಪುಸ್ತಕ ಮಳಿಗೆಯನ್ನ ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಾಹಿತಿ ರೋಹಿದಾಸ್ ನಾಯ್ಕ್, ರವೀಂದ್ರ ರೈ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಅವರು ಸಮ್ಮೇಳನಾಧ್ಯಕ್ಷರಾದ ಬೀರಣ್ಣ ನಾಯ್ಕ್ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ರಾಷ್ಟ್ರಧ್ವಜಾರೋಹಣವನ್ನ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ನೆರವೇರಿಸಿದರು. ಬಳಿಕ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆಗೆ ಗೋಕರ್ಣ ಸಿಪಿಐ ಶ್ರೀಧರ್ ಎಸ್ಆರ್ ಚಾಲನೆ ನೀಡಿದರು. ಅದ್ದೂರಿ ಮೆರವಣಿಗೆಯ ಮೂಲಕ ಸಮ್ಮೇಳನಾಧ್ಯಕ್ಷರನ್ನ ವೇದಿಕೆಗೆ ಸಂಭ್ರಮದಿಂದ ಕರೆತರಲಾಯಿತು. ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಎಂಎಚ್ ನಾಯ್ಕ್ ಕೂಜಳ್ಳಿ ಅವರು ಸಮ್ಮೇಳನಾಧ್ಯಕ್ಷರಾದ ಬೀರಣ್ಣ ನಾಯ್ಕ್ ಅವರಿಗೆ ಧ್ವಜ ಹಸ್ತಾಂತರಿಸಿದರು. ಕಾರ್ಯಕ್ರಮದಲ್ಲಿ ಕಸಾಪ ಅಧ್ಯಕ್ಷ ಪ್ರಮೋದ್ ನಾಯ್ಕ್ ಸ್ವಾಗತಿಸಿದರು. ಸರ್ಕಾರಿ ನೌಕರರ ಸಂಘದ ಕುಮಟಾ ತಾಲೂಕಾಧ್ಯಕ್ಷ ವಿನಾಯಕ್ ಭಂಡಾರಿ, ಹಿರಿಯ ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯಕ್, ಹಿರೇಗುತ್ತಿ ಗ್ರಾಪಂ ಉಪಾಧ್ಯಕ್ಷೆ ವೆಂಕಮ್ಮ ಹರಿಕಂತ್ರ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಆನಂದು ಗಾಂವ್ಕರ್, ಕಾರ್ಯಾಧ್ಯಕ್ಷ ಉದ್ದಂಡ ಕಾಂಗರ್, ತಾಲೂಕ್ ಪಂಚಾಯತ್ ಇಒ ಆರ್ಎಲ್ ಭಟ್, ಗೌರವ ಕಾರ್ಯದರ್ಶಿಗಳಾದ ಪಿಆರ್ ನಾಯ್ಕ್, ಜಾರ್ಜ್ ಫರ್ನಾಂಡಿಸ್, ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್, ಬ್ರಹ್ಮ ಜಟಕ ಯುವಕ ಸಂಘದ ಅಧ್ಯಕ್ಷರಾದ ಆಕಾಶ್ ನಾಯ್ಕ್ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು, ವಿವಿಧ ಸಂಘಟನೆಗಳ ಪ್ರಮುಖರು, ಊರ ನಾಗರಿಕರು ಉಪಸ್ಥಿತರಿದ್ದರು. Canara plus news, Kumta.